ನಟಿ ರಚಿತಾರಾಮ್ಗೆ ಕೊಬ್ಬು ಮತ್ತು ದುರಹಂಕಾರ ಬಂದಿದ್ಯಾ ಅಂತ. ಯಾಕಂದ್ರೆ ಇದನ್ನ ನಾವು ಹೇಳ್ತಾ ಇಲ್ಲ, ಬದಲಾಗಿ ಪಾಪ ಒಬ್ರು ಸಿನಿಮಾಗೆ ಸಂಬಂಧಪಟ್ಟಂತವರೇ ತಮ್ಮ ನೋವನ್ನ ಹೇಳ್ಕೊಂಡಿದ್ದಾರೆ. ಯಾರು ಅಂತ ಮುಂದಿನ ಹಂತಗಳಲ್ಲಿ ಹೇಳ್ತಾ ಹೋಗ್ತೀವಿ. ರಚಿತಾಗೆ ಕೋಟಿ ಕೋಟಿ ಹಣ ಕೊಟ್ಟರು ಸರಿಯಾಗಿ ಸಿನಿಮಾ ಮಾಡ್ತಿಲ್ವಂತೆ. ಸಿನಿಮಾ ಬಿಡಿ, ಪ್ರಮೋಷನ್ಗೂ ಬರ್ತಾ ಇಲ್ವಂತೆ ನಟಿ ರಚಿತಾರಾಮ್ ಅವರು. ಯಾರ ಮಾತನ್ನು ಕೇಳ್ತಾ ಇಲ್ಲ, ಕೇಳೋ ಪರಿಸ್ಥಿತಿಯಲ್ಲೂ ರಚಿತಾರಾಮ್ ಅವರು ಇಲ್ಲದೆ ಇರೋ ತರ ಕಾಣಿಸ್ತಾ ಇದೆ. ನನಗೆ ವಾಣಿಜ್ಯ ಮಂಡಳಿಯವರು ಏನು ಮಾಡಕ್ಕಾಗಲ್ಲ ಅಂತ ಧಿಮಾಕನ್ನ ತೋರಿಸ್ತಾ ಇದ್ದಾರಂತೆ. ಏನು ಮಾಡಕ್ಕಾಗಲ್ಲ ನನ್ನನ್ನ ಫಿಲಂ ಚೇಂಬರ್ ಅವರು ಅಂತ ಬಹಿರಂಗವಾಗಿ ಹೇಳ್ಕೊಳ್ತಾ ಇದ್ದಾರಂತೆ ರಚಿತಾರಾಮ್ ಅವರು. ನಟಿ ರಚಿತಾರಾಮ್ಗೆ ಈ ತರ ಕೊಬ್ಬು ದಿಮಾಕು ಬರೋದಿಕ್ಕೆ ಹಾಗಾದ್ರೆ ಕಾರಣ ಏನು? ಈಗ ರಚಿತಾರಾಮ್ ಕೊಬ್ಬು ಮತ್ತು ದುರಹಂಕಾರವನ್ನ ವಾಣಿಜ್ಯ ಮಂಡಳಿ ಏನಾದ್ರೂ ಇಳಿಸುತ್ತಾ? ಒಂದು ಸಿನಿಮಾಗೆ ಸಂಬಂಧಪಟ್ಟಂತೆ ವೀಕ್ಷಕರ, ನಿರ್ದೇಶಕರೊಬ್ಬರು ತಮ್ಮ ನೋವನ್ನು ಹೇಳ್ಕೊಂಡವ್ರೆ, ತಮ್ಮ ಅಳಲನ್ನು ಹೇಳ್ಕೊಂಡವ್ರೆ. ಯಾಕೇಳಿ, ನಿರ್ದೇಶಕರನ್ನು ನಾವು ಕಡೆಗಣಿಸೋ ಹಾಗಿಲ್ಲ. ನಿರ್ದೇಶಕರೇ ಸಿನಿಮಾದ ಒಂದು ರೀತಿಯಾಗಿ ಜೀವಾಳ. ನೀವು ಬರೀ ಸ್ಕ್ರೀನ್ ಮೇಲೆ ಕಾಣಿಸ್ಕತ್ತೀರಷ್ಟೇ, ಆದ್ರೆ ನಿಮಗೆ ಆ ಸಿನಿಮಾದಲ್ಲಿ ನಟನೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಂತವ್ರು ಮತ್ತು ಇಡೀ ಸಿನಿಮಾವನ್ನ ತಮ್ಮ ಅಂಗೈಯಲ್ಲಿ ಇಟ್ಕೊಂಡು ಅದನ್ನ ತೆಗೆದುಕೊಂಡು ಹೋಗುವಂತವ್ರು ನಿರ್ದೇಶಕರಾಗ್ತಾರೆ. ಆ ಸಿನಿಮಾ ಗೆಲ್ಬೇಕು ಅನ್ನುವಂಥದ್ದೇ ಪ್ರತಿ ನಿರ್ದೇಶಕನ ಒಂದು ಆಸೆ ಆಗಿರುತ್ತೆ. ಗೆಲ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಹೇಳಿ? ಜನರಿಗೆ ಆ ಸಿನಿಮಾ ಮುಟ್ಟಿಸ್ಬೇಕು ಅಂದ್ರೆ ಪ್ರಮೋಷನ್ ಇರ್ಬೇಕು, ಪ್ರಚಾರ ಇರ್ಬೇಕು. ಆ ಪ್ರಚಾರದ ಸಂದರ್ಭದಲ್ಲಿ ಏನ್ ಮಾಡ್ಬೇಕು? ನಟ ನಟಿ ಎಲ್ಲರೂ ಸಹ ಭಾಗಿಯಾಗಬೇಕು. ಅದು part and parcel of the cinema. ನೀವು ಬರೀ ನಟನೆ ಮಾಡ್ಬಿಟ್ಟು ಹೋಗ್ಬಿಡ್ತೀನಿ ಅನ್ನೋದಲ್ಲ. ಆ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಉತ್ತಮವಾಗಿ ಗಳಿಕೆ ಮಾಡುತ್ತಾ ಅಲ್ಲಿಯವರೆಗೂ ಸಹ ತಾವು ನಿಂತ್ಕೊಂಡು ನೋಡ್ಕೊಳ್ಬೇಕಾಗಿದೆ. ಅದು ನಿಮ್ಮ ಜವಾಬ್ದಾರಿ ಆಗಿರುತ್ತೆ. ಆದ್ರೆ ನಟಿ ರಚಿತಾರಾಮ್ ಅವರ ವರ್ತನೆ ಇತ್ತೀಚಿನ ದಿನಗಳಲ್ಲಿ ಎಲ್ಲೋ ಒಂದ್ ಕಡೆ ಅಸಮಾಧಾನವನ್ನ ಮೂಡಿಸ್ತಾ ಇದೆ ಅಂತ ಸ್ವತಃ ಸಿನಿಮಾ ರಂಗದವರೇ ಮಾತನಾಡ್ಕೊಳ್ತಾ ಇದ್ದಾರೆ. ನಾವಲ್ಲ ಈ ಮಾತುಗಳನ್ನ ಹೇಳ್ತಾ ಇರೋದು, ನಾವಲ್ಲ, ಸಿನಿಮಾ ರಂಗದವರೇ ಹೇಳ್ಕೊಳ್ತಾವ್ರೆ. ಡೈರೆಕ್ಟ್ ಆಗಿ ಈ ಪದಗಳನ್ನ ಬಳಸಿದ್ದಾರೆ ಸಿನಿಮಾ ರಂಗದವರು. ಅಹಂಕಾರ ಬಂದಿದೆ, ಕೊಬ್ಬು ಬಂದಿದೆ, ಅವ್ರಿಗೆ ಧಿಮಾಕ್ ಬಂದಿದೆ, ಅವರು ಸರಿಯಾಗಿ ಯಾರಿಗೂ ರೆಸ್ಪಾಂಡ್ ಮಾಡ್ತಾ ಇಲ್ಲ. ಸಿನಿಮಾ ನಟನೆ ಮಾಡ್ಬಿಟ್ಟು ಆರಾಮಾಗಿ ಹೋಗ್ಬಿಡ್ತಾರೆ, ಪ್ರಮೋಷನ್ ಕರೆದ್ರೆ ಪ್ರಮೋಷನ್ ಬರ್ತಾ ಇಲ್ಲ. ನಮ್ಮನ್ನ ಜನ ಕೇಳ್ತಾ ಇದ್ದಾರೆ, ಸ್ವಾಮಿ ಎಲ್ಲಿ ನಟಿ ರಚಿತಾರಾಮ್ ಅವ್ರು ಎಲ್ಲಿ ಪ್ರಮೋಷನ್ಗೆ ಬರ್ತಾ ಇಲ್ಲ, ಬರೀ ನೀವೇ ಬರ್ತೀರಿ, ಹೀರೋಯಿನ್ನೇ ಇಲ್ವಲ್ಲ, ನಟಿ ರಚಿತಾರಾಮ್ ಅವರೇ ಇಲ್ವಲ್ಲ, ಹೆಂಗೆ ಹೆಂಗೆ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ನೀವು ಮಾಧ್ಯಮದವ್ರು ಪ್ರಶ್ನೆ ಮಾಡ್ತಾ ಇದ್ದೀರಿ, ನಾವು ಹೆಂಗ್ ಉತ್ತರ ಕೊಡ್ಬೇಕು ಅಂತ ಪಾಪ ಇವತ್ತು ನಿರ್ದೇಶಕರೊಬ್ಬರು ಕೂತ್ಕೊಂಡು ತಮ್ಮ ಅಸಮಾಧಾನವನ್ನ, ತಮ್ಮ ಆಕ್ರೋಶವನ್ನ ಹೊರ ಹಾಕಿದ್ದಾರೆ. ಎಲ್ಲಿಗೆ ಬಂದಿದೆ ನೋಡಿ ಕಲಾವಿದರ ಪರಿಸ್ಥಿತಿ ಅನ್ನುವಂಥದ್ದು. ನೋಡಿ, ಕಲಾವಿದರು ನಟ ನಟಿಯರು ಬರೀ ಸಿನಿಮಾ ಮುಂದೆ ಮೇಕಪ್ ಹಾಕೊಂಡು ಆಕ್ಟ್ ಮಾಡ್ಬಿಟ್ಟು ಹೋಗ್ಬಿಟ್ರೆ ಆಗ್ಬಿಡಲ್ಲ. ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿರ್ತಾರೆ ಸ್ವಾಮಿ ಪ್ರೊಡ್ಯೂಸರು. ಸಿನಿಮಾ ಗೆಲ್ಬೇಕು ಅಂದ್ರೆ ಅಷ್ಟೇ ರೀತಿಯಲ್ಲಿ ಸಿನಿಮಾ ಪ್ರಮೋಷನ್ಗೆ ಬರಬೇಕು, ಅಡ್ವರ್ಟೈಸ್ ಮಾಡಬೇಕು. ನೋಡಿ, ಸಂಜು ವೆಡ್ಸ್ ಗೀತಾ ಪಾರ್ಟ್ 2 ಸಿನಿಮಾದು, Sanju weds Geetha cinema part 2 ಸಿನಿಮಾದು ಇವರು ಪ್ರಮೋಷನ್ಗೆ ಬರ್ತಾ ಇಲ್ಲ ಅನ್ನುವ ಒಂದು ನೋವಿನ ಮಾತುಗಳನ್ನ ನಿರ್ದೇಶಕರು ಹೇಳ್ಕೊಳ್ತಾ ಇದ್ದಾರೆ. ನಿರ್ದೇಶಕರಿಗೆ ಎಷ್ಟು ಒತ್ತಡ ಇರುತ್ತೆ ಪಾಪ, ಎಷ್ಟು ಕಷ್ಟಪಟ್ಟಿರ್ತಾರೆ, ಹಗಲು ಇರುಳು ಎಷ್ಟು ಕಷ್ಟಪಟ್ಟಿರ್ತಾರೆ.
ಸ್ಟೋರಿನ ಮಾಡ್ಕೊಂಡು ಪ್ರೊಡ್ಯೂಸರ್ನ ಹಿಡ್ಕೊಂಡು ಸಿನಿಮಾವನ್ನ ಮಾಡಿ, ಈ ಒಂದು ಸಿನಿಮಾ ಗೆದ್ರೆ, ಒಂದು ಸಿನಿಮಾ ಗೆದ್ರೆ ಎಷ್ಟು ಜನರಿಗೆ ಭವಿಷ್ಯ ಅಲ್ಲಿ ಸಿಗುತ್ತೆ, ಎಷ್ಟು ಜನರಿಗೆ ಭವಿಷ್ಯ ಸಿಗುತ್ತೆ. ಪ್ರೊಡ್ಯೂಸರ್ ಇಂದ ಹಿಡಿದು ಡೈರೆಕ್ಟರ್ ಇಂದ ಹಿಡಿದು ಸ್ಕ್ರೀನ್ ಮೇಲೆ ಕಾಣಿಸ್ಕೊಂಡಂತಹ ನಟ ನಟಿಯರಿಂದ ಹಿಡಿದು ಪೋಷಕ ನಟ ನಟಿಯರವರೆಗೆ ಎಲ್ಲರಿಗೂ ಸಹ ದೊಡ್ಡ ಭವಿಷ್ಯ ಅಲ್ಲಿ ರೂಪಿತವಾಗುತ್ತೆ. ಆದರೆ ಇಷ್ಟು ದೊಡ್ಡ ಜವಾಬ್ದಾರಿಯನ್ನ ಇಟ್ಕೊಂಡು, ಅಷ್ಟೂ ಜನರ ಬದುಕಿನ ಜವಾಬ್ದಾರಿಯನ್ನ ಇಟ್ಕೊಂಡು ನಟಿ ರಚಿತಾರಾಮ್ ಅವರು ಈ ರೀತಿಯಾಗಿ ವರ್ತನೆ ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನುವ ಪ್ರಶ್ನೆ ಕಾಡ್ತಾ ಇದೆ.